ಬೈಲಹೊಂಗಲದಲ್ಲಿ ಕರುನಾಡ ವಿಜಯ ಸೇನೆಯಿಂದ ಆಯೋಜಿಸಲಾಗಿದ್ದ ರಾಜ್ಯ ಹಾಗೂ ಅಂತಾರಾಜ್ಯ ಮಟ್ಟದ ಜೋಡೆತ್ತುಗಳ ಕಾಲಿಗಾಡ ಓಡಿಸುವ ಭಾರಿ ಜಂಗಿ ಷರತ್ತು ಕಾರ್ಯಕ್ರಮದ ಪ್ರಶಸ್ತಿ ಪ್ರದಾನ ಸಮಾರಂಭ ಜರುಗಿತು. ಇನ್ನು ಬ್ರಿಟಿಷರ ವಿರುದ್ಧ ಸಮರ ಸಾರಿ ಬ್ರಿಟಿಷರ ರುಂಡ ಚಂಡಾಡಿ ವಿಜಯ ಪತಾಕೆಯನ್ನು ಹಾರಿಸಿ ಇನ್ನೂರು ವರ್ಷಗಳು ಗತಿಸಿದ ಪ್ರಯುಕ್ತವಾಗಿ ಕರುನಾಡ ವಿಜಯ ಸೇನೆ ಬೈಲಹೊಂಗಲ ತಾಲೂಕು ಘಟಕದ ವತಿಯಿಂದ ಸುಮಾರು ಹತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ರಾಜ್ಯ ಮತ್ತು ಅಂತಾರಾಜ್ಯ ಮಟ್ಟದ ಜೋಡೆತ್ತುಗಳ ಕಾಲಿಗಾಡ ಓಡಿಸುವ ಭಾರಿ ಜಂಗಿ ಷರತ್ತು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಜನವರಿ ಐದು ಹಾಗೂ ಆರನೇ ತಾರೀಕಿನಂದು ಭಾರಿ ಜಂಗಿ ಷರತ್ತು ಆಯೋಜನೆ ಮಾಡಲಾಗಿದ್ದು, ಆದರೆ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ತಮ್ಮ ಹೆಸರನ್ನ ನೋಂದಾಯಿಸಿದ್ದ ಕಾರಣ ಹಾಗೂ ಮಳೆಯ ಕಾರಣದಿಂದಾಗಿ ಜನವರಿ ಐದು ಹಾಗೂ ಆರರಂದು ನಡೆಸಲಾಗಿದ್ದು, ಮುಂದುವರೆದು ಜನವರಿ ಒಂಬತ್ತು ಹಾಗೂ ಹತ್ತರಂದು ಸ್ಪರ್ಧೆಯನ್ನ ಏರ್ಪಡಿಸಲಾಗಿದ್ದು, ಜನವರಿ ಹತ್ತನೇ ತಾರೀಕು ಬುಧವಾರ ಸಾಯಂಕಾಲ ಕಾಲಿಗಾಡ ಓಡಿಸುವ ಸ್ಪರ್ಧೆಯಲ್ಲಿ ಭಾಗಿಯಾಗಿ ವಿಜೇತರಾದ ರೈತರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯಿತು. ಇನ್ನು ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮ ಯಶಸ್ವಿಯಾಗಲು ಶ್ರಮಿಸಿದ ನಗರದ ಗಣ್ಯರಿಗೆ ಕರುನಾಡ ವಿಜಯ ಸೇನೆ ಬೈಲಹೊಂಗಲ ತಾಲೂಕು ಘಟಕದ ವತಿಯಿಂದ ಸತ್ಕರಿಸಿ ಗೌರವಿಸಲಾಯಿತು. ಬೆಳಗಾವಿ, ಸಾಂಬ್ರಾ, ಜಾಪರವಾಡಿ, ಹಳಿಯಾಳ, ಮುಧೋಳ, ಬೆಕ್ಕಿನಕೇರಿ, ಕಂಕನವಾಡಿ, ಬಡಾಲಂಕಲ್ಗಿ, ಬೈಲಹೊಂಗಲ ಸೇರಿದಂತೆ ಈ ಭಾಗದ ಸುಮಾರು ಅರವತ್ತೊಂಬತ್ತು ಜೋಡಿಗಳು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದವು. ಅರವತ್ತೊಂಬತ್ತು ಜೋಡೆತ್ತುಗಳ ಪೈಕಿ ಇಪ್ಪತ್ತು ಜೋಡೆತ್ತುಗಳು ಹೆಚ್ಚಿನ ಅಂತರದಲ್ಲಿ ಕಾಲಾಗಾಡಿಯನ್ನು ಓಡಿಸುವ ಮೂಲಕ ತಮ್ಮ ಸ್ಥಾನವನ್ನು ಗಿಟ್ಟಿಸಿಕೊಂಡವು. ಇದರ ಪೈಕಿ ಕಲ್ಲಹೊಳಿ ಜಾಪವಾಡಿಯ ಜೋಡೆತ್ತುಗಳು ಎರಡು ಸಾವಿರದ ನಲವತ್ತೆರಡು ಫೂಟ್ ಎಂಟು ಇಂಚ್ಗಳ ಕಾಲಾಗಾಡ ಜಗ್ಗುವ ಮೂಲಕ ಪ್ರಥಮ ಸ್ಥಾನವನ್ನು ಗಿಟ್ಟಿಸಿಕೊಂಡು ಒಂದು ಲಕ್ಷ ರೂಪಾಯಿ ಬಹುಮಾನವನ್ನು ಪಡೆದುಕೊಂಡವು.
ಈ ಸಂದರ್ಭದಲ್ಲಿ ನಗರದ ಗಣ್ಯರಾದ ಮಲ್ಲಿಕಾರ್ಜುನ್ ಬೋಳನವರ್, ಪುರಸಭೆ ಸದಸ್ಯರಾದ ವಿಜಯ್ ಬೋಳನವರ್, ಸಂಘಟನೆ ಅಧ್ಯಕ್ಷರಾದ ವಿಠಲ್ ಕಡ್ಕೋಳ್, ಗೌರವಾಧ್ಯಕ್ಷರಾದ ಬಸವರಾಜ್ ಯಾಸನ್ನವರ್, ಉಪಾಧ್ಯಕ್ಷ ಅನಿಲ್ ಬೋಳನವರ್, ಶ್ರೀಕಾಂತ್ ಮತ್ತಿಕೊಪ್ಪ, ಅಭಿಷೇಕ್ ಬೋಳನವರ್, ಮಲ್ಲಿಕಾರ್ಜುನ್ ಕಮತಗಿ, ಶಂಕರ ಮದಹಳ್ಳಿ, ಶ್ರೀಶೈಲ್ ಗೀರ್ನವರ್, ಅದೃಶ್ಯ ಹುಚ್ಚಿನವರ್ ಸೇರಿದಂತೆ ಕರುನಾಡ ವಿಜಯ ಸೇನೆ ಸಂಘಟನೆ ಪದಾಧಿಕಾರಿಗಳು ಹಾಗೂ ನಗರದ ಗಣ್ಯಮಾನ್ಯರು ಸೇರಿದಂತೆ ರೈತರು ಕೂಡ ಉಪಸ್ಥಿತರಿದ್ದರು.
ಪ್ರಸನ್ನ ಸಾಕಿನ ಚಿಕ್ಕ ಮಲ್ಲಿಗವಾಡ ನಲವತ್ತೈದು. ಆರನೇ ಬಹುಮಾನ ಲಕ್ಷ್ಮೀದೇವಿ ಪ್ರಸನ್ನ ಕುಂದರ್ಗಿ, ಈಶ್ವರ ಪ್ರಸನ್ನ ಸಾಕಿನ ಸುಲಭ ಕಟೀಲು. ಇನ್ನು ಮೂರನೇದು ನಿರ್ವಾಣೇಶ್ವರ ಪ್ರಸನ್ನ ಸಾಕಿನ ಹುದಲಿ. ಇದರ ಮೂರನೇ ಬಹುಮಾನ
ಇಲ್ಲೋಣ ಇಲ್ಲೋಣ.
ಶಿವಾಜಿ ಕಣಬರ್ಕಾರ್. ರೂಪಾಯಿಯಲ್ಲಿ ಇಪ್ಪತ್ತು ಬಹುಮಾನಗಳು ರೈತರ ನಾಡಿನ ಅಭಿಲಾಷೆಯಂತೆ. ನೋಡ್ರಿ, ದಯವಿಟ್ಟು ಹತ್ ನೋಡ್ರಿ, ದೊಡ್ಡ ಬಹುಮಾನ ಐತಿದ. ಇನ್ನು ಮುಂದಿನ ಬಹುಮಾನ, ಮುಂದಿನ ಹೋರಾಟ ಎರಡು ಲಕ್ಷ ಇದ್ರಿ. ನೆಕ್ಸ್ಟ್ ಏ ಹೇಳ್ತೋ, ಈಗ ಎಂಟು ದಿವಸ ಆತ. ಇನ್ ಮತ್ತೆ ಅದಕ್ಕೆ ಬೆನ್ನ ಇನ್ನು ಹೇಳ್ತೇವೆ ನಿಮ್ಗೆ.